ಮಕರ ರಾಶಿ ವೀಕ್ಷಕರಿಗೆ ಹೃದಯಪೂರ್ವಕ ಸ್ವಾಗತ. ಇಂದಿನ ಭಾನುವಾರ ನಿಮ್ಮ ಶ್ರಮಕ್ಕೆ ಫಲ ಸಿಗುವ ದಿನವೇ ಅಥವಾ ಒಂದು ಮಹತ್ವದ ನಿರ್ಧಾರಕ್ಕೆ ಸೂಚನೆ ನೀಡುವ ದಿನವೇ? ಇಂದಿನ ದಿನ ನಿಮ್ಮ ಪಾಲಿಗೆ ಏನು ಹೇಳುತ್ತಿದೆ ಎಂದು ಈಗ ನೋಡೋಣ. ಮಕರ ರಾಶಿಯವರು ಶನಿಗ್ರಹದಿಂದ ಆಳಲ್ಪಡುವ ಪೃಥ್ವಿ ತತ್ವದ ರಾಶಿ. ನಿಮ್ಮ ಮುಖ್ಯ ಗುಣಲಕ್ಷಣಗಳು ಹೊಣೆಗಾರಿಕೆ, ಸ್ಥಿರತೆ ಮತ್ತು ಯಶಸ್ವಿ ಮನೋಭಾವ. ನಿಮ್ಮ ದೃಢ ಸಂಕಲ್ಪ ಮತ್ತು ಕಠಿಣ ಪರಿಶ್ರಮವು ನಿಮ್ಮನ್ನು ಗುರಿಗಳತ್ತ ಕೊಂಡೊಯ್ಯುತ್ತದೆ. ವೀಕ್ಷಕರೇ, ಪ್ರೇಮ ಮತ್ತು ಸಂಬಂಧಗಳಲ್ಲಿ ಯಾವ ರೀತಿಯಾಗಿದೆ ಈ ಇಂದಿನ ದಿನ ಎಂಬುದು ನೋಡೋಣ. ಇಂದಿನ ಪ್ರೇಮ ಸಂಬಂಧಗಳಲ್ಲಿ ಸ್ಥಿರತೆ ಮತ್ತು ವಿಶ್ವಾಸವನ್ನು ಬಲಪಡಿಸಲು ಅಮೂಲ್ಯ ಅವಕಾಶ. ಕುಟುಂಬದ ಜೊತೆಗೆ ಸಮಯ ಕಳೆಯುವುದರಿಂದ ಹೊಸ ಪ್ರೇಮದ ಅವಕಾಶಗಳು ಸಿಗಬಹುದು. ದಂಪತಿಗಳಿಗೆ ಇಂದು ಭವಿಷ್ಯದ ಯೋಜನೆಗಳ ಬಗ್ಗೆ ಚರ್ಚಿಸಲು ಸ್ವಲ್ಪ ಸಮಯ ಕೊಡಿ. ಪ್ರಾಮಾಣಿಕ ಸಂಭಾಷಣೆಗಳು ಪ್ರೇಮದ ಸಂಬಂಧವನ್ನು ಬಲಗೊಳಿಸುತ್ತದೆ. ವೈಯಕ್ತಿಕ ಜೀವನ. ಇಂದು ಚಳಿಗಾಲದ ದಿನವು ನಿಮ್ಮ ಆಂತರಿಕ ಬೆಳವಣಿಗೆಗೆ ವಿಶೇಷ ಅವಕಾಶ ತರುತ್ತದೆ. ನಿಮ್ಮ ಮುಂದಿನ ವರ್ಷದ ಯೋಜನೆಗಳನ್ನು ಪರಿಶೀಲಿಸಿ ಮತ್ತು ಪ್ರಾಥಮಿಕತೆಗಳನ್ನು ಸ್ಪಷ್ಟಗೊಳಿಸಲು ನಿಮ್ಮ ಸಾಮರ್ಥ್ಯಗಳು ಮೇಲೆ ಆತ್ಮವಿಶ್ವಾಸ ಇಟ್ಟುಕೊಂಡು ಹೊಸ ಸವಾಲುಗಳನ್ನು ಸ್ವೀಕರಿಸಿ. ಅದೇ ರೀತಿ ನಿಮ್ಮ ವೃತ್ತಿ ಮತ್ತು ಹಣಕಾಸಿನ ಬಗ್ಗೆ ನೋಡುವುದಾದರೆ, ಇಂದು ಕೆಲಸದ ಸ್ಥಳದಲ್ಲಿ ನಾಯಕತ್ವದ ಗುಣಗಳನ್ನು ಪ್ರದರ್ಶಿಸಲು ಮತ್ತು ಹೊಸ ಜವಾಬ್ದಾರಿಗಳನ್ನು ಸ್ವೀಕರಿಸಲು ಸೂಕ್ತ ಸಮಯ ಚರ್ಚೆಯಲ್ಲಿ ಬರುತ್ತದೆ. ನಿಮ್ಮ ಭವಿಷ್ಯದ ಯೋಜನೆಗಳನ್ನು ಸ್ಪಷ್ಟವಾಗಿ ತಿಳಿಸಿ. ತಂಡದೊಂದಿಗೆ ಸಹಕಾರದಿಂದ ಕೆಲಸ ಮಾಡುವುದರಿಂದ ಯಶಸ್ಸು ಖಚಿತವಾಗಿ ಸಿಕ್ಕೇ ಸಿಗುತ್ತದೆ ನಿಮಗೆ. ಆರೋಗ್ಯ ಮತ್ತು ಶುಭ ಸ್ಥಿತಿ. ಚಳಿಗಾಲದಲ್ಲಿ ನಿಮ್ಮ ಮೂಳೆ ಮತ್ತು ಜೋಡಣೆಗಳು ಆರೋಗ್ಯಕ್ಕೆ ವಿಶೇಷ ಗಮನ ನೀಡಿ. ಬೆಚ್ಚಗಿನ ಎಣ್ಣೆ ಮಸಾಜ್ ಮತ್ತು ಯೋಗದ ಅಭ್ಯಾಸವು ಪ್ರಯೋಜನಕಾರಿ. ವಿಟಮಿನ್ ಡಿ ಪೂರೈಸಲು ಸೇವನೆಯನ್ನು ಮಾಡಿ. ಸಾಕಷ್ಟು ನೀರು ಕುಡಿಯುವುದು ಮರೆಯಬೇಡಿ. ಭಾವನೆ ಮತ್ತು ಮನಸ್ಸು. ಇಂದು ಕುಟುಂಬ ಮತ್ತು ಪ್ರಿಯರೊಂದಿಗೆ ಭಾವಾತ್ಮಕ ಸಂಪರ್ಕವನ್ನು ಆಳಗೊಳಿಸಲು ಮುಖ್ಯ ದಿನ. ಹಳೆಯ ವಿಷಯಗಳನ್ನು ಬಿಟ್ಟು ಹೊಸ ಭಾವನಾತ್ಮಕ ದಿನವನ್ನು ಪ್ರಾರಂಭಿಸಲು ಜ್ಞಾನ ಮತ್ತು ಮೌನದ ಮೂಲಕ ಆಂತರಿಕ ಶಾಂತಿಯನ್ನು ಕಂಡುಕೊಳ್ಳಿ. ನಿಮ್ಮ ಭಾವನೆಗಳನ್ನು ಬಹಿರಂಗವಾಗಿ ವ್ಯಕ್ತಪಡಿಸಲು ಹಿಂಜರಿಯಬೇಡಿ. ಅದೃಷ್ಟದ ಒಳನೋಟಗಳು. ನಿಮ್ಮ ಇಂದಿನ ಅದೃಷ್ಟದ ಸಂಖ್ಯೆಗಳು ಮೂರು, ಹದಿನೇಳು, ಇಪ್ಪತ್ತಾರು, ಮೂವತ್ನಾಲ್ಕು. ಮಂಗಳವಾರದ ಮಧ್ಯಾಹ್ನ ಮತ್ತು ಸಂಜೆ ಆರರಿಂದ ಎಂಟು ಗಂಟೆಗಳ ಅಂತ್ಯದ ಅನುಕೂಲಕರ ದಿನ.
ಕೃಷಿ ಮತ್ತು ಆರೋಗ್ಯ ವಲಯದಲ್ಲಿ ಅದೃಷ್ಟ ಇದೆ. ದಕ್ಷಿಣ ದಿಕ್ಕಿನಲ್ಲಿ ಪ್ರಯಾಣಿಸುವುದರಿಂದ ಮತ್ತು ನೀಲಿ ಬಣ್ಣದ ವಸ್ತುಗಳನ್ನು ಅದೃಷ್ಟ ತರುತ್ತವೆ. ಪ್ರವಾಸ ಮತ್ತು ಚಲನೆ. ಇಂದು ದೂರದ ಪ್ರಯಾಣ ಯೋಜನೆಗಳನ್ನು ಮಾಡಲು ಅನುಕೂಲಕರ ಸಮಯ. ಕುಟುಂಬದ ಜೊತೆಗೆ ಧಾರ್ಮಿಕ ಸ್ಥಳಗಳಲ್ಲಿ ಪ್ರಯಾಣ ಮಾಡುವುದರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಚಳಿಗಾಲದ ಸೂರ್ಯನ ಬೆಳಕು ಮತ್ತು ಪ್ರಕೃತಿಯೊಂದಿಗಿನ ಸಮಯ ನಿಮ್ಮ ಹೊಸ ಶಕ್ತಿ ನೀಡುತ್ತದೆ. ಮತ್ತು ಇನ್ನು ನಿಮ್ಮ ಆರೋಗ್ಯವನ್ನು ನಿರ್ಲಕ್ಷ್ಯ ಮಾಡಬೇಡಿ, ವಿಶೇಷವಾಗಿ ಮದ್ಯಪಾನ ಮಾಡಬೇಡಿ. ಇದುವರೆಗೂ ಅಗತ್ಯವಿಲ್ಲದ ಹಣವನ್ನು ಖರ್ಚು ಮಾಡುತ್ತಿದ್ದ ಜನರು ಇಂದು ಅವರ ತನ್ನನ್ನು ನಿಯಂತ್ರಿಸಬೇಕು ಮತ್ತು ಹಣವನ್ನು ಉಳಿಸಬೇಕು. ನಿಮ್ಮ ಮನೆಯ ವಾತಾವರಣವನ್ನು ಬದಲಾಯಿಸುವ ಮೊದಲು ಅದಕ್ಕೆ ಎಲ್ಲರ ಅನುಮೋದನೆಯಿಂದ ಖಾತ್ರಿಪಡಿಸಿಕೊಳ್ಳಿ. ಪ್ರಣಯದ ಅವಕಾಶಗಳಿವೆ, ಆದರೆ ಅವು ಕ್ಷಣಿಕವಾಗಿರುತ್ತವೆ. ಮನೆಯಿಂದ ಹೊರಗೆ ಹೋಗುವ ಮೂಲಕ ಇಂದು ನೀವು ತೆರೆದ ಗಾಳಿಯಲ್ಲಿ ನಡೆಯಲು ಬಯಸುತ್ತೀರಿ. ಇಂದು ನಿಮ್ಮ ಮನಸ್ಸು ಶಾಂತವಾಗಿರುತ್ತದೆ. ಅದು ದಿನವಿಡೀ ನಿಮ್ಮ ಪ್ರಯೋಜನವನ್ನು ನೀಡುತ್ತದೆ. ನಿಮ್ಮ ವೈವಾಹಿಕ ಜೀವನಕ್ಕೆ ಸಂಬಂಧಿಸಿದಂತೆ ಇಂದು ವಿಷಯಗಳು ನಿಜವಾಗಿಯೂ ಅಸಾಧಾರಣವಾಗಿರುತ್ತವೆ. ಇಂದು ನಿಮ್ಮ ನಾಲಿಗೆ ವಿನೋದದಿಂದ ತುಂಬಿರುವ ಸಾಧ್ಯತೆ ಇದೆ. ಯಾವುದೇ ಉತ್ತಮ ಭೋಜನಾಲಯಕ್ಕೆ ಹೋಗುವ ಸಾಧ್ಯತೆ ಇದೆ ಮತ್ತು ನೀವು ರುಚಿಕರವಾದ ಆಹಾರವನ್ನು ಆನಂದಿಸುವುದು. ಇನ್ನು ಪರಿಹಾರ: ತಾಮ್ರದ ಲೋಟದಲ್ಲಿ ನೀರು ಕುಡಿಯಿರಿ. ನೀಲಿ ಮಣಿ ಅಥವಾ ನೀಲಿ ಪಟ್ಟಿಯನ್ನು ಧರಿಸಿ ತುಳಸಿ ಎಲೆಯನ್ನು ಸೇವಿಸಿರಿ. ಮಕರ ರಾಶಿ ವೀಕ್ಷಕರೇ, ಇನ್ನು ಕೊನೆಯದಾಗಿ ನಿಮ್ಮ ನಾಳಿನ ಒಟ್ಟು ರಾಶಿಫಲ ಹೇಗಿದೆ ಅಂದ್ರೆ, ನಾಳೆ ನಿಮ್ಮ ಜೀವನದಲ್ಲಿ ನಿಧಾನವಾಗಿ ಆದರೆ ದೃಢವಾದ ಬದಲಾವಣೆಗಳು ಕಾಣಿಸಿಕೊಳ್ಳುತ್ತವೆ. ಇದುವರೆಗೂ ಅಡ್ಡವಾಗಿದ್ದ ವಿಚಾರಗಳು ಸ್ಪಷ್ಟತೆ ಪಡೆಯುವ ಸಾಧ್ಯತೆ ಇದೆ. ಕೆಲಸದ ವಿಷಯದಲ್ಲಿ ನಿಮ್ಮ ಶ್ರಮಕ್ಕೆ ಮೆಚ್ಚುಗೆ ಸಿಗುವ ದಿನವಾಗಿರುತ್ತದೆ. ಹಣಕಾಸಿನ ವಿಚಾರದಲ್ಲಿ ಅಚಾತುರ್ಯ ಬೇಡ, ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳಿ. ನಿಮ್ಮ ನಿರ್ಧಾರ ಮುಂದಿನ ಲಾಭಗಳಿಗೆ ಸಹಾಯ ಮಾಡುತ್ತದೆ. ಕುಟುಂಬದವರ ಜೊತೆಗಿನ ಮಾತುಕತೆ ಮನಸ್ಸಿಗೆ ನೆಮ್ಮದಿ ತರಲಿದೆ. ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ವಿಶ್ರಾಂತಿ ಅಗತ್ಯವಾಗುತ್ತದೆ. ಹಳೆಯ ಚಿಂತನೆಗಳನ್ನು ಬಿಡಿ, ಹೊಸ ದೃಷ್ಟಿಯಿಂದ ದಿನವನ್ನು ಸ್ವೀಕರಿಸಿ. ಒಟ್ಟಿನಲ್ಲಿ ನಾಳೆ ನಿಮ್ಮ ಆತ್ಮವಿಶ್ವಾಸವನ್ನು ಮತ್ತಷ್ಟು ಬಲಪಡಿಸುವ ದಿನವಾಗಿರುತ್ತದೆ. ವೀಕ್ಷಕರೇ, ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮ್ಮ ಮುಂದಿನ ಭವಿಷ್ಯವನ್ನು ತಿಳಿಯಲು.